ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ಮಾನಾಭಿಮಾನವು ನಿನ್ನದು ಎನಗೇನೋ, ಮಾನಾಭಿಮಾನವು ನಿನ್ನದು ಎನಗೇನೋ, ದೀನರಕ್ಷಕ ತಿರುಪತಿಯ ವೆಂಕಟ ರಮಣ ನಾನೇನ ಮಾಡಿದೆ ನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ರಕ್ಕಸ ಸೂದನನೆ ಕೇಳೋ, ಧ್ರುವರಾಯ ಚಿಕ್ಕವನಲ್ಲವೇನೋ, ರಕ್ಕಸ ಸೂದನನೆ ಕೇಳೋ, ಧ್ರುವರಾಯ ಚಿಕ್ಕವನಲ್ಲವೇನೋ, ಉಕ್ಕಿ ಬರುವ ಕರ್ಮ ಮಾಡಿದ ಜಾಮಿಳ, ಉಕ್ಕಿ ಬರುವ ಕರ್ಮ ಮಾಡಿದ ಜಾಮಿಳ, ನಿನ್ನ ಕನಮಗ ನೇನೋ, ನಾನೇನ ಮಾಡಿದೆನೋ ರಂಗಯ್ಯ ರಂಗ, ನೀ ಎನ್ನ ಕಾಯಬೇಕು. ಕರಿರಾಜ ಕರೆಸಿದನೇ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ. ಕರಿರಾಜ ಕರೆಸಿದನೇ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ. ಹರುಷದಿಂದಲೇ ಋಷಿ ಪತ್ನಿಯ
ಶ್ರೀಮತೆ ರಾಮಾನುಜಾಯ.
ಶ್ರೀಮತಿ ರಾಮಾನುಜಾಯ ನಮಃ. ಇವತ್ತು ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಶಾಲೆಯ ಆವರಣದಲ್ಲಿ ಒಂದು Acharya ಭಿಕ್ಷಾ ದಿವಸ್ ಅಂತ ಒಂದು ಸೆಲೆಬ್ರೇಟ್. ನಮ್ಮ ಹಿಂದೂ ಪರಂಪರೆಯಲ್ಲಿ ಭಿಕ್ಷೆ ನೀಡೋದು ಮತ್ತು ಭಿಕ್ಷೆ ತಗೊಳ್ಳೋದು ಎರಡೂ ಕೂಡ ಅದ್ಭುತವಾದಂಥ ಒಂದು ಆಚಾರ್ಯರು ರಾಮಾನುಜರ ಒಂದು ಫಿಲಾಸಫಿ ವಿಶಿಷ್ಟದ್ವೈತ, ಆ ವಿಶಿಷ್ಟದ್ವೈತವನ್ನು ಪ್ರಚಾರ ಆಗುತ್ತೆ ಮತ್ತು ಅದರಲ್ಲಿರ್ತಕ್ಕ ಕಡೆ ಜನ ಅವ್ರ ಆಸಕ್ತಿಯನ್ನು ತೋರಿಸಿ ಅವ್ರನ್ನ ಪ್ರೋತ್ಸಾಹ ಮಾಡಿ ಎಲ್ಲರೂ ಮೋಕ್ಷ ಮಾರ್ಗಕ್ಕೆ ಹೋಗೋಕ್ಕೆ.
ಅವರಿಂದ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ನಾನು ಪ್ರಾರ್ಥಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನಮಃ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಕ್ಮ ವ್ಯಾಮೋಹ Yadugiri Yatiraja ನಾರಾಯಣ ರಾಮಾನುಜೀಯರ್ ಸ್ವಾಮೀಜಿಯವರ ತಿರುವಳುಗಳಲ್ಲಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ವೆಂಕಟೇಶ್ ಮೂರ್ತಿಯವರ ಅವರ ನೇತೃತ್ವದಲ್ಲಿ, ಅವರ ಆಡಳಿತದಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಒಂದು ಮೌಲ್ಯಾಧಾರಿತ ಒಂದು ಶಿಕ್ಷಣವನ್ನು ನಮ್ಮೊಂದು ಸಮಾಜಕ್ಕೆ ಕೊಡಬೇಕು, ಆಧಾರಿತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ನಾನು ಅವರಲ್ಲಿ ಕಳಕಳಿಯಿಂದ ಕೇಳಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಪ್ರಾರ್ಥಿಸುತ್ತೇನೆ. ಶ್ರೀಮತೇ ರಾಮಾನುಜ.
ಬೇಕು. ಮಾನಾಭಿಮಾನವು ನಿನ್ನಲು ಎನಗೇನು, ಮಾನಾಭಿಮಾನವು ನಿನ್ನಲು ಎನಗೇನು, ದೀನರಕ್ಷಕ ತಿರುಪತಿಯ ವೆಂಕಟ ರಮಣ ನಾನೇನ ಮಾಡಿದೆ ನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು, ರಂಗಯ್ಯ ರಂಗ ನೀಯನ್ನ
ಶ್ರೀಮತೇ ರಾಮಾನುಜಾಯ ನಮಃ.
ರಂಗಯ್ಯ ರಂಗ ನೀಯನ್ನ.
ಭಾಳ ನಮ್ಮ ಜನಾಂಗದಲ್ಲಿ ಪರಂಪರೆಯನ್ನು ಉಳಿಸೋ ಅನ್ನುವಂಥ ಕೆಲಸವನ್ನು ನಡೀತಾ ಇದೆ. ಇದೊಂದು ನಮ್ಮ ಜನಾಂಗಕ್ಕೆ ಮತ್ತು ಈ ಒಂದು ಸಂಪ್ರದಾಯವನ್ನು ಏನು ಭಿಕ್ಷಾ ಒಂದು ದೀಕ್ಷಾ ಕಾರ್ಯಕ್ರಮವನ್ನು ಎಲ್ಲ ನಮ್ಮ ಮತ ಬಾಂಧವರು ಸಹಿತ ಈ ರೀತಿ ನಡೆಸ್ಕೊಳ್ಬೇಕು ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಶ್ರೀಮತೇ ರಾಮ.
ಅಸ್ಮದ್ಗುರೋರ್ಭಗವತೋऽಸ್ಯ ದಯೈಕಸಿಂಧೋಃ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ.
ಭಕ್ತವತ್ಸಃ ಪ್ರತದ್ವಿಷ್ಣುಸ್ತವತೆ
ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ ನಮಃ. ರಮಣ ನಾನೇನ ಮಾಡಿದೆ ನೋ ರಂಗಯ್ಯ ರಂಗ, ನೀಯನ್ನ ಕಾಯಬೇಕು ರಂಗಯ್ಯ ರಂಗ, ನೀಯನ್ನ
ಗುರುಗಾಯನ ಮುಕ್ತಿ ಸಾಧನ ರುಷಣ ಜನ್ಮ ಪಾವನ ಗಂಗಾ ಸ್ನಾನ ಗುರುವಿನ ಸೇವೆ.
That during this period, Lord Vishnu goes into Yoga Nidra, divine sleep, in Kshira and awakens on Devuttana Ekadasi. Hence, devotees take special vrats for Chaturmasa being King Bali, though a generous and a noble ruler, having Indian heritage, we request our Acharya to present Kalakshepam for today.
ಒಂದು ವೈಬ್, ಒಂದು ಬೆಳಕು ಈ ಶಾಲೆಯ ಆವರಣದಲ್ಲಿ ಆವರಿಸ್ತು ಅನ್ನೋದು ನನ್ನ ಒಂದು ಅನುಭವದ ಮಾತು. ಹಾಗಾಗಿ ನಾನು ಏನ್ ಮಾತಾಡಬೇಕು ಅನ್ನೋದ್ರ ಬಗ್ಗೆ ಮೌನ ಎಲ್ಲದಕ್ಕೂ ಒಂದು ಉತ್ತರ. ಮತ್ತೆ ಅದನ್ನ ಹಾಗೆ ಒಂದು ನಮ್ಮ ಟೀಚರ್ಸ್ ಒಂದು ಹಾಡು ಹೇಳಿದ್ರು, ಗುರುವಿಲ್ಲದ ಮಾತಾಗೆ ಅವಕಾಶನೇ ಇಲ್ಲ ಅಂತ ಭಾವಿಸ್ತೀನಿ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಕರ್ಮಫಲ ಹೇತುರ್ಭೂ ಮಾತೆ ಸಂಗೋಸ್ತ್ವ ಕರ್ಮಣಿ. ಅರ್ಥ ಎಂದು ಭಾವಿಸಲೇಬೇಡ. ಕರ್ಮವನ್ನು ಬಿಡಬೇಕೆಂದು ನಿನಗೆ ಎಂದಿಗೂ ಮನಸ್ಸಾಗದಿರಲಿ. ಧನ್ಯವಾದಗಳು.
च एवं सततयुक्ता ये भक्तास्त्वां ये चाप्यक्षरमव्यक्तं तेषां के योगवित्. Better versed in yoga, the ones who worship you in constant devotion, or the ones who worship you as the formless. Thank you.
ಆವಿರಭೂದ್ಭೂಮೌ Ramanuja ದಿವಾಕರಃ ವಿಭೂತಯ.
Ramanuja ಪದಾಂಬೋಜ ಸಮಾಶ್ರಯಣ ಶಾಯಿನಃ ಪರಮಯೋಗಿನೇ ಯಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಜಲಮಶೀಷಮತ್. ನನ್ನ ಕೆಲಸವನ್ನ ನಿರೂಪಕಿ ಮತ್ತು ನನ್ನ ಬಹಳ ಪರಮ ಪ್ರಿಯರಾದಂತಹ ವೆಂಕಟೇಶ ಮೂರ್ತಿ ಹಗುರಗೊಳಿಸಿದ್ದಾರೆ. ಚಾತುರ್ಮಾಸ್ಯದ ಬಗ್ಗೆ ಪೂರ್ಣ ವಿವರಗಳನ್ನು ಅವರು ಕೊಟ್ಟಿದ್ದಾರೆ. ಅವರ ಮಾತಿನಲ್ಲಿ ಒಂದು ಹೇಳಿದ್ರು, ಇಲ್ಲಿ ಏನೋ ಒಂದು ಮೆಸೇಜ್ ಕೊಡಬೇಕು, ಆ ಮೆಸೇಜು ಈ ಕಾರ್ಯಕ್ರಮದ ಸಾರ್ಥಕತೆಯನ್ನ ಹಿರಿಯರು ಇದ್ದಾರೆ, ಶಾಲೆಯ ಅಧ್ಯಾಪಕರು ಇದ್ದಾರೆ, ಮಕ್ಕಳು ಇದ್ದಾರೆ. ಇಬ್ಬರಿಗೂ ನಮಗೂ ಇಲ್ಲಿಗೆ ಬಂದಾಗ ಒಂದು ವಿಶಿಷ್ಟವಾದಂಥ ಅನುಭವ ಆಯಿತು. ಈ ಚಾತುರ್ಮಾಸ್ಯ ಸಾಧನಾ ಸಂಕಲ್ಪ, ಆ ಒಂದು ಗುಣ ಬಹಳ ಮೆಚ್ಚುಗೆ ಆಯಿತು. ಅವ್ರು ಹೇಳ್ತಾರೆ, Ramanuja philosophy is a eternal philosophy and it is a universal philosophy. Swami ರಾಮಾನುಜರ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ.
ಒಂದು ಇದೆಲ್ಲ ಒಂದು 25-30 ವರ್ಷದ ಇದು. ಒಂದು 15 ವರ್ಷದ ಹಿಂದೆ ನಮ್ದೊಂದು ಪ್ರೋಗ್ರಾಮ್ ಬಂದಿದ್ರು, ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಬಿಟ್ಟೋಗಿದ್ರು ಸಾಧನೆ ಮಾಡುವಾಗ. ಸೊ 15-20 ವರ್ಷದ ಇದನ್ನ ನಾನು ಅದನ್ನ ಇದರಲ್ಲಿ ಜಪ ಮಾಡೋದು ಮತ್ತೆ ಇದರಲ್ಲಿ ನನ್ನ ಸಾಧನೆಯನ್ನ ಮುಂದುವರಿಸ್ತಾ ಇದ್ದೀನಿ. ಹಾಗೆ ಈ ನೀವು ಶಿಷ್ಯರು ಅಷ್ಟೇ, ಸಂಕೇತವಾಗಿ ಇದರ ಸಾಧನೆಯ ಸಂಕೇತವಾಗಿ ಇದೊಂದು ಇನ್ಸ್ಟ್ರೂಮೆಂಟ್, ಇದೊಂದು ಸಾಧನೆಗೆ ಒಂದು ಇನ್ಸ್ಟ್ರೂಮೆಂಟ್. ಇದನ್ನ 20 ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡ್ತೀನಿ.
ಗುರುಗಾಯನ ಮುಕ್ತಿ ಸಾಧನ ಗುರು ದರ್ಶನ ಜನ್ಮ ಪಾವನ. ಗುರುವಿನ ಸೇವೆ ಗಂಗಾ ಸ್ನಾನ, ಗುರುವಿನ ಸೇವೆ ಗಂಗಾ ಸ್ನಾನ, ಗುರುವಿನ ಮಂತ್ರ ಅಮೃತ ಪಾನ, ಗುರುವಿನ ಮಂತ್ರ ಅಮೃತ ಪಾನ, ಗುರುವಿನ ಪ್ರೇಮ ಸ್ವರ್ಗಕ್ಕೆ ಸೋಪಾನ, ಗುರುವಿನ ಪ್ರೇಮ ಸ್ವರ್ಗಕ್ಕೆ ಸೋಪಾನ, ಗುರು ಕೃಪೆಯೇ ಸರ್ವ ಶಕ್ತಿಗೆ ಸಾಧನ, ಗುರು ಕೃಪೆಯೇ ಸರ್ವ ಶಕ್ತಿ.
ಸಾಧನ ಗುರು ದರ್ಶನ ಜನ್ಮ ಪಾವನ, ಗುರು ದರ್ಶನ ಜನ್ಮ ಪಾವನ. ಗುರುವಿಲ್ಲದ ಬಾಳು ಬರಿ ಬರಡಿದಂತೆ, ಗುರುವಿಲ್ಲದ ಬಾಳು ಬರಿ ಬರಡಿದಂತೆ, ಗುರು ದೊರೆಯದೊಡೆ ಕತ್ತಲೆ ಕವಿದಂತೆ, ಗುರು ದೊರೆಯದೊಡೆ ಕತ್ತಲೆ ಕವಿದಂತೆ, ಗುರು ಬಯಸದ ಜನ್ಮ ಕಾರ್ಕೋಟ ವಿಷದಂತೆ, ಗುರು ಬಯಸದ ಜನ್ಮ ಕಾರ್ಕೋಟ ವಿಷದಂತೆ, ಗುರು ಧ್ಯಾನ ಮಾಡದವ ಇದ್ದರೂ ಇರದಂತೆ, ಗುರು ಧ್ಯಾನ ಮಾಡದವ ಇದ್ದರೂ ಇರದಂತೆ. ಆ ಗುರು ದರ್ಶನ ಜನ್ಮ ಪಾವನ, ಗುರು ದರ್ಶನ ಜನ್ಮ ಪಾವನ, ಗುರು ಗಾಯನ ಮುಕ್ತಿ ಸಾಧನ, ಗುರು ಗಾಯನ ಮುಕ್ತಿ ಸಾಧನ, ಗುರು ದರ್ಶನ ಜನ್ಮ ಪಾವನ, ಗುರು ದರ್ಶನ ಜನ್ಮ ಪಾವನ, ಗುರು ದರ್ಶನ ಜನ್ಮ ಪಾವನ.
ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ.
ವರ್ಧತಾಂ ಯತಿರಾಜ ಮಹನೀಯ ತೇಜ ಆಚಂದ್ರ ತಾರಾರ್ಕಮಾಚಾರ್ಯ ದೇವ. ವರ್ಧತಾಂ ಯತಿರಾಜ ಮಹನೀಯ ತೇಜ ಆಚಂದ್ರ ತಾರಾರ್ಕಮಾಚಾರ್ಯ ದೇವ. ವರ್ಧತಾ ಅಭಿವರ್ಧತಾ.
ದಿವ್ಯ ಕಲ್ಯಾಣ ಗುಣ ಪರಿಪೂರ್ಣ ಚಂದ್ರ ಸರ್ವ ಸಂಪತ್ಪ್ರದ ಪಾದಾರವಿಂದ. ದಿವ್ಯ ಕಲ್ಯಾಣ ಗುಣ ಪರಿಪೂರ್ಣ ಚಂದ್ರ ಸರ್ವ ಸಂಪತ್ಪ್ರದ ಪಾದಾರವಿಂದ. ಕಟಿದೇಶ ಧೃತ ದಿವ್ಯ ಕಾಷಾಯಾಂಬರ ಗಳಶೋಭಿ ಶ್ರೀ ತುಳಸಿವರ ಮಾಲಿಕಾಧರ. ಕಟಿದೇಶ ಧೃತ ದಿವ್ಯ ಕಾಷಾಯಾಂಬರ ಗಳಶೋಭಿ ಶ್ರೀ ತುಳಸಿವರ ಮಾಲಿಕಾಧರ. ವರ್ಧತಾಂ ಯತಿ ರಾಜ ಮಹನೀಯ ತೇಜ ಆ ಚಂದ್ರ ತಾರಾರ್ಕಮಾಚಾರ್ಯ ದೇವಾ ವರ್ಧತಾ ಅಭಿವರ್ಧತಾ. ದೇವತರು ಶಾಖ ಸಾಮ್ಯಭುಜಯುಗಳ ಯಜ್ಞೋಪವೀತ ದೀಪ್ಯವಕ್ಷಸ್ಥಲ. ದೇವತರು ಶಾಖ ಸಾಮ್ಯಭುಜಯುಗಳ ಯಜ್ಞೋಪವೀತ ದೀಪ್ಯವಕ್ಷಸ್ಥಲ. ನಿಸ್ಸಮಾಭ್ಯಧಿಕ ನಿರ್ಮಲ ಸುತೇಜ ಸರ್ವಶುಭ ಸೌಭಾಗ್ಯವದನಾರವಿಂದ. ನಿಸ್ಸಮಾಭ್ಯಧಿಕ ನಿರ್ಮಲ ಸುತೇಜ ಸರ್ವಶುಭ ಸೌಭಾಗ್ಯವದನಾರವಿಂದ. ವರ್ಧತಾಂ ಯತಿ ರಾಜ ಮಹನೀಯ ತೇಜ ಆ ಚಂದ್ರ ತಾರಾರ್ಕಮಾಚಾರ್ಯ ದೇವಾ ವರ್ಧತಾ ಅಭಿವರ್ಧತಾ.
ಪರಮ ಸಾತ್ವಿಕ ಭಾವ ದಿವ್ಯ ಮಂದಸ್ಮಿತ ದ್ವಾದಶೋರ್ಧ್ವ ಪುಂಡ್ರ ದಿವ್ಯಾಲಂಕೃತ. ಪರಮ ಸಾತ್ವಿಕ ಭಾವ ದಿವ್ಯ ಮಂದಸ್ಮಿತ ದ್ವಾದಶೋರ್ಧ್ವ ಪುಂಡ್ರ ದಿವ್ಯಾಲಂಕೃತ. ಶ್ರೀ ಉಭಯ ವೇದಾಂತ ಪರಮಾರ್ಥಬೋಧ ಜ್ಞಾನ ಮುದ್ರಾಂಚಿತ ದಿವ್ಯಹಸ್ತ.